ಬಾವುಟ ಕಟ್ಟಿ ಬಡ್ಡಿ ಕಟ್ಟಿ ಹಂಚಿ ನಮ್ ದೇಶಕ್ಕೆ ಮೋದಿ ಬೇಕು ಬಿಜೆಪಿ ಬೇಕು ಅಂತ ಹೋರಾಟ ಮಾಡಿ ಎರಡ್ ಸಾವಿರದ ಹದಿನೆಂಟರೂರ ಸರಿಯಾದ ವ್ಯಕ್ತಿಗಳು ಪೊಲೀಸ್ ಇಲಾಖೆಯ ಚುಕ್ಕಾಣಿಯನ್ನು ಹಿಡಿದ್ರೆ ಪೊಲೀಸ್ ಇಲಾಖೆ ಕೂಡ ಸಮಾಜದ ಕೆಲಸ ಮಾಡ್ತಾರೆ

ಅದೇ ಬಂಧುಗಳನ್ನ ಕೈಯಲ್ಲಿ ಹಿಡಿದು ಎಲೆಗೆ ಹಾಕ್ತಾರೆ ಅಂದ್ರೆ ನಾಯಕತ್ವವನ್ನು ಕೊಡುವಂತ ಕೆಲಸವನ್ನು ನಾನು ಪುನೀತ್ವ ಹೇಳ್ತೀನಿ ನಿಮ್ಮಂತು ನನಗೂ ಕೂಡ ಆಸೆ ಆರ್ ಎಸ್ ಎಸ್ ಅವಕಾಶ ಕೊಟ್ಟಿತ್ತು ಯಾವಿಲ್ಲ ನಿಮ್ಮ ನಿಮ್ಮಂತರತ್ರ ಧರ್ಮದ ಪದ್ಧತಿ ರಾಷ್ಟ್ರೀಯ ಜನ ಪ್ರತಿಭಾ ನಮ್ಮ ಸಂಘಟನೆಗಳು ಯೋಗಿ ಆದಿತ್ಯನಾಥ್ ನಾಯಕತ್ವ ಕೊಡುವಂತ ಮಾಡಿದ್ರೆ ಚೆನ್ನಾಗಿ ಮಾತಾಡ್ತೀರಿ ಸಂಘಟನೆ ಕೂಡ ಮಾಡಿದ್ದೀನಿ ನಿಮ್ ಜೊತೆ ನನ್ನ ಮುಂದೆ ಖಂಡಿತ ನೀವೇನು ಕೂಡ ಅಮೃತವಾಗ್ತೀರಿ ನಾವೆಲ್ಲ ರಾಷ್ಟ್ರೀಯ ಜನ ದಕ್ಷಿಣ ಕನ್ನಡದಲ್ಲಿರುವಂತಹ ಸಂಘಟನೆ ಇರ್ತಿದ್ರು ಘಟಕದ ಮೇಲ್ವರ್ಥರು ಯುವಕರ ಸಾಕಲ್ ಬೇಕು ಭಾಷಣ ಮಾಡುವಂತರ ಬೇಕು ಸಂಘಟನೆ ಪೊಲೀಸ್ ಕೂಡ ಸಣ್ಣ ಪುಟ್ಟ ವೈರುದ್ಧ ಕೆಲವು ಮೀಡಿಯಾ ಕೈಗಾರೈಸೂರಿಗ ಎಸ್ ಪಿ ಇದ್ದ ಅವರಿಗೆ ತಮ್ಮೆ ಮಾಡ್ತಿದ್ದ ಕೊನೆ ಹಾಕಿ ಏನ್ ಪಾಠ ಕಲಿಸಬೇಕು ಕಲಿಸಿದೆ ಮನೆ ಇಲ್ಲ ಅಂತ ಹಾಗೆಯೇ ಅವತ್ತು ಕಾರ್ಯಕ್ರಮಕ್ಕೆ ನನ್ನ ಕರೆದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಇಲ್ಲಿನ ಬಸರು ಕುಡಿಕೆ ಉತ್ಸವ ಸಮಿತಿಯ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಸದಸ್ಯರು ವಿಶ್ವ ಪರಿಷತ್ತಿನ ಎಲ್ಲ ಪ್ರಮುಖರು ಹಾಗೂ ಇಲ್ಲಿ ನಡೆದಿರುವಂತಹ ಎಲ್ಲ ಹಿಂದೂ ಸಮಾಜ ಬಾಂಗ್ವರಿಗೂ ಕೂಡ ನಾನು ಮನಸ್ಸಿಗೆ ಮಾತನ್ನು ಮುಗಿಸ್ತೀನಿ ಬೋಲೋ ಭಾರತ್ ಮಾತಾಕಿ